ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂತ ಮತ್ತೆ ನಾನು ಚೆನ್ನಾಗಿದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನಪ್ಪಾ ಇವತ್ತಿನ ವಿಡಿಯೋ ವಿಶೇಷತೆ ಅಂದ್ರೆ, ಟಗರು ಮರಿಗಳಿಗೆ ತೂಕ ಮಾಡಲು ಯಾವ ಫುಡ್ ಹಾಕಬೇಕು ಮತ್ತು ಯಾವ ಮೇವು ಹಾಕಬೇಕು ಮತ್ತು ಯಾವ ಟಾನಿಕ್ ಹಾಕಬೇಕು ಮತ್ತು ಯಾವ ಕಾಳು ಹಾಕಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇನ್ನು ಯಾರಾದರೂ ಹೊಸಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಬನ್ನಿ ಹಂಗಾದ್ರೆ ವಿಡಿಯೋನ ಶುರು ಮಾಡೋಣ. ಈಗ ಮೊದಲೇದಾಗಿ ನಾನು ನಿಮಗೆ ನಮ್ಮ ಮರಿಗಳನ್ನ ತೋರಿಸ್ತೀನಿ ನೋಡಿ, ಯಾವ ರೀತಿ ಗ್ರೋತ್ ಬಂದಿದೆ ಅಂತ ಮತ್ತೆ ಯಾವ ರೀತಿ ತೂಕ ಕೂಡ ಬಂದಿದೆ ನೋಡಿ. ಇದು ಕೂದಲ ಕಟ್ ಮಾಡಿದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಈಗ ನೋಡಿ. ಮತ್ತೆ ಕೊಂಬು ಕೂಡ ಯಾವ ರೀತಿ ಬಂದಿದೆ ನೋಡಿ. ಮರಿ ಉದ್ದು ಕೂಡ ಅದೇ ರೀತಿ ಇದೆ ನೋಡಿ. ನಾನು ಹೇಳಿದ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಮರಿಗಳು ಕೂಡ ಇದೇ ರೀತಿ ತೂಕ ಆಗುತ್ತೆ. ನಾನು ನಿಮಗೆ ನಮ್ಮ ಮತ್ತೊಂದು ಮರಿನ ತೋರಿಸ್ತೀನಿ, ಅದು ಯಾವ ರೀತಿ ಇದೆ ನೋಡಿ. ಹೈಟು ಮತ್ತೆ ಉದ್ದು ಯಾವ ರೀತಿ ಇದೆ ನೋಡಿ. ಈ ಮರಿ ಕೂಡ ಅಷ್ಟೇ ಉದ್ದು ಮತ್ತೆ ತೂಕ ಕೂಡ ಇದೆ. ಇದು ಮರಿ ನೋಡಿ ಈಗ ಈ ತರ ಕೊಂಬು ಕೂಡ ಯಾವ ರೀತಿ ಬಂದಿದೆ ನೋಡಿ. ಈ ರೀತಿ ಕಾಳು ಹಾಕೋದ್ರಿಂದ ಮತ್ತೆ ಮೇವು ಹಾಕೋದ್ರಿಂದ ಕೊಂಬು ಚೆನ್ನಾಗಿ ಬರುತ್ತೆ, ಕೊಂಬು ಬೇಗನೆ ಕೊಡುತ್ತೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತೆ ಇತರ ತೂಕ ಕೂಡ ನೋಡಿ. ಈಗ ಕೂದಲ ಕಟ್ ಮಾಡಿದ್ರೆ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇತರ ಲೆಂತ್ ಕೂಡ ಯಾವ ರೀತಿ ಇದೆ ನೋಡಿ. ಈಗ ನಾನು ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ನಾನು ನಿಮಗೆ ಈಗ ಮೇವಿನ ಬಗ್ಗೆ ಹೇಳ್ತೀನಿ. ನೀವು ಜಾಸ್ತಿ ಯಾವ ಮೇವು ಕೊಡ್ಬೇಕಪ್ಪ ಅಂದ್ರೆ ತೂಕ ಹೆಚ್ಚು ಮಾಡೋಕೆ ನೀವು ಜಾಸ್ತಿ ಒಣ ಮೇವನ್ನ ಕೊಡ್ಬೇಕು. ನೋಡಿ ಈಗ ನಾನೀಗ ತೊಗರಿ ಹೊಟ್ಟನ್ನ ಜಾಸ್ತಿ ಕೊಡ್ತೀನಿ. ನೀವು ನಿಮ್ಮ ಹತ್ರ ಯಾವ ಹೊಟ್ಟು ಇದೆಯಲ್ಲ ಆ ಹೊಟ್ಟನ್ನ ಕೊಡಿ. ಜಾಸ್ತಿ ಒಣ ಮೇವು ಕೊಡೋದ್ರಿಂದ ತೂಕ ಹೆಚ್ಚಾಗುತ್ತೆ. ಮತ್ತೆ ಹಸಿ ಮೇವು ಜಾಸ್ತಿ ಕೊಡಬಾರ್ದು, ಕೇವಲ ಒನ್ ಟೈಮ್ ಕೊಟ್ಟರೆ ನಡೆಯುತ್ತೆ. ಮತ್ತೆ ನೀವು ಯಾವ ರೀತಿ ಯಾವ್ಯಾವ ಹೊಟ್ಟು ಹಾಕ್ಬೇಕು ಅಂದ್ರೆ ನಿಮ್ಮ ಹತ್ರ ಯಾವ ಹೊಟ್ಟು ಇದೆಯಲ್ಲ ಆ ಹೊಟ್ಟನ್ನ ಹಾಕಿ. ಯಾವ ಹೊಟ್ಟು ಅಂದ್ರೆ ಒಂದು ಶೇಂಗಾ ಹೊಟ್ಟು, ತೊಗರಿ ಹೊಟ್ಟು ಮತ್ತೆ ಕಡ್ಲಿ ಹೊಟ್ಟು. ನಿಮ್ಮಲ್ಲಿ ಯಾವ ಹೊಟ್ಟು ಸಿಗುತ್ತಲ್ಲ ಆ ಹೊಟ್ಟನ್ನ ಯೂಸ್ ಮಾಡಿ. ನೀವು ಜಾಸ್ತಿ ಒಣ ಮೇವು ಹಾಕೋದ್ರಿಂದ ತೂಕ ತಾನಿಂದ ತಾನೇ ಹೆಚ್ಚಾಗುತ್ತೆ. ಮತ್ತೆ ಇವಕ್ಕೆ ಯಾವ ಕಾಳು ಕೊಡ್ಬೇಕಂತ ನಾನು ನಿಮ್ಗೆ ಈಗ ಹೇಳ್ತೀನಿ ನೋಡಿ. ಯಾವ ಕಾಳು ಕೊಡ್ಬೇಕಂತ ಹೇಳ್ತೀನಿ ನೋಡಿ. ನಾನು ನಮ್ಮ ಮರಿಗೆ ಕೊಡೋದು ಒಂದು ಇದು ತೋರಿಸ್ತೀನಿ ನೋಡಿ. ಇದು ಹುರುಳೆ. ನಾನೀಗ ಹೆಚ್ಚು ಹುರುಳೆ ಮತ್ತೆ ಗೊಂಜಾಳನ ಕೊಡ್ತೀನಿ.
ಇದು ನಾನು ಯಾವ ರೀತಿ ಹಾಕ್ತೇನೆ ಅಂತ ನಾನು ನಿಮಗೆ ಈಗ ಹೇಳ್ತೀನಿ ನೋಡಿ. ಮೊದಲನೇದಾಗಿ ಈಗ ತೋರಿಸಿದ್ನಲ್ಲ ಹುಳ್ಳೆನ, ಒಣ ಹುಳ್ಳೆ ಹಾಕಲ್ಲ ನಾನು. ಹುಳ್ಳೆನ ಈ ರೀತಿ ನೋಡಿ, ಈ ರೀತಿ ನೆನೆಸಿ ಹಾಕ್ತೀನಿ. ನೆನೆಸಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ತಿನ್ನುತ್ತೆ ಮತ್ತೆ ತೂಕ ಕೂಡ ಹೆಚ್ಚಾಗುತ್ತೆ. ನೆನೆಸಿ ಹಾಕೋದ್ರಿಂದ ಮರಿಗಳು ಒಂದು ಕಾವು ಬಿಡಲ್ಲ, ಹಿಂಗಾಗಿ ಮತ್ತೆ ತಿಂದ ಕಾವು ಅವಕ್ಕೆ ಸಂಪೂರ್ಣ ಜೀರ್ಣ ಆಗುತ್ತೆ. ಸಂಪೂರ್ಣ ಜೀರ್ಣ ಆಗೋದ್ರಿಂದ ಮತ್ತೆ ಅದ್ರ ತೂಕ ಕೂಡ ಹೆಚ್ಚಾಗುತ್ತೆ. ಇದನ್ನ ಹೀಗೆ ಕೊಡಬಾರ್ದು, ಇದು ಇದರಲ್ಲಿ ಸ್ವಲ್ಪ ಉಪ್ಪು ಹಾಕಿ ಕೊಡ್ಬೇಕು. ಉಪ್ಪು ಹಾಕೋದ್ರಿಂದ ಮರಿಗಳಿಗೆ ಬಾಯಲ್ಲಿ ಕಾಳು ಕಾಯಿ ಹತ್ತೋದಿಲ್ಲ. ಒಂದು ಕಾಳು ಕಾಯಿ ಇದ್ರೆ ಉಪ್ಪು ಹಾಕೋದ್ರಿಂದ ಸ್ವಲ್ಪ ಮ್ಯಾಚಿಂಗ್ ಆಗುತ್ತೆ ಮತ್ತೆ ಮರಿಗಳು ತುಂಬಾ ಚೆನ್ನಾಗಿ ತಿನ್ನುತ್ತೆ ಮತ್ತೆ ನೀರು ಕುಡಿಯುತ್ತೆ. ಇದನ್ನ ಕಾಳು ಯಾವ ರೀತಿ ಹಾಕ್ಬೇಕಂದ್ರೆ ಅವಾಗಿಂದ ಅವಾಗ ನೆನೆ ಹಾಕಿ ಅವಾಗಿಂದ ಅವಾಗ ಕೊಡಬಾರ್ದು, ಒಂದ್ ದಿನ ಇಡ್ಬೇಕು. ಯಾವ ರೀತಿ ಅಂದ್ರೆ ನೀವೀಗ ಮುಂಜಾನೆ ಈ ಕಾಳು ಹಾಕ್ತೀನಿ ಅಂದ್ರೆ ಮುಂಜಾನೆ ತಿನ್ನಿಸಿ ನೆನೆ ಹಾಕಿದ್ರೆ ಕಾಳನ್ನ ಮರುದಿನ ಮುಂಜಾನೆ ಹಾಕ್ಬೇಕು. ಮತ್ತೆ ಗೊಂಜಾಳನ ನೀವು ಸಂಜೆಗೆ ಹಾಕಿ ಅಥವಾ ಮುಂಜಾನೆ ಹಾಕಿ, ಹತ್ರ ಅಪೋಸಿಟ್ ಹಾಕಿ. ಅದನ್ನ ಮುಂಜಾನೆ ಹಾಕಿದ್ರೆ ಇದನ್ನ ಸಂಜೆಗೆ ಹಾಕಿ, ಇದನ್ನ ಸಂಜೆಗೆ ಹಾಕಿದ್ರೆ ಅದನ್ನ ಮುಂಜಾನೆ ಹಾಕಿ. ಹಾಲು ಹಾಕೋರು ಯಾರಾದ್ರೂ ಇದ್ರೆ ಮುಂಜಾನೆ ನೀವು ಹಾಲು ಯಾವ ರೀತಿ ಹಾಕ್ತಿರಲ್ಲ ಅದ್ರ ಅಪೋಸಿಟ್ ಆಗಿ ಹುರುಳಿನ ಹಾಕಿ. ಹುರುಳಿ ಮತ್ತೆ ಹಾಲು ಒಂದ್ ಮರಿಗಳಿಗೆ ತಿರುಗುತ್ತೆ, ಒಂದ್ ಮರಿಗಳಿಗೆ ತಿರುಗಲ್ಲ. ಆ ರೀತಿ ನೀವು ಅದ್ರ ಅಪೋಸಿಟ್ ಹಾಕಿ. ಮುಂಜಾನೆ ಹುರುಳಿ ಹಾಕ್ತೀನಿ ಅಂದ್ರೆ ಸಂಜೆಗೆ ಗೊಂಜಾಳ ಕೂಡ ಹಾಲಕ್ಕೆ, ಮತ್ತೆ ಇಲ್ಲ ನಾನು ಸಂಜೆಗೆ ಹುರುಳಿ ಹಾಕ್ತೀನಿ ಅಂದ್ರೆ ಮುಂಜಾನೆ ಗೊಂಜಾಳ ಕೂಡ ಹಾಲಕ್ಕೆ. ಈ ರೀತಿ ಹಾಕೋದ್ರಿಂದ ಮರಿಗಳಿಗೆ ಬೆಳವಣಿಗೆ ಕೂಡ ಚೆನ್ನಾಗಿ ಬರುತ್ತೆ ಮತ್ತೆ ಅವಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಈಗ ನಾನು ನಿಮ್ಗೆ ಟಾನಿಕ್ ಬಗ್ಗೆ ತಿಳಿಸ್ಕೊಡ್ತೀನಿ, ನಾನು ಯಾವ ಟಾನಿಕ್ ಯೂಸ್ ಮಾಡ್ತೀನಿ ಅಂತ. ನಾನು ಯೂಸ್ ಮಾಡ್ತಿರೋ ಟಾನಿಕ್ ಬ್ರೋಟಾನ್ ಅಂತ. ಇದನ್ನ ನಾನು ಮರಿಗಳಿಗೆ ಯಾವ ರೀತಿ ಹಾಕ್ತೀನಿ ಅಂದ್ರೆ, ಈಗ fighter ಮರಿಗಳಿಗೆ ಯಾವ ರೀತಿ ಹಾಕ್ಬೇಕು, ಮತ್ತೆ ನೀವು ಏನಾದ್ರೂ ಬಕ್ರಿ ಸಾಕ್ತೀನಿ ಮತ್ತೆ ಎಲ್ಲ 3 ತಿಂಗಳು ಬ್ಯಾಚ್ ಮಾಡಿ ಸಾಕ್ತೀನಿ ಅಂತ ಮರಿಗಳಿಗೆ ಯಾವ ರೀತಿ ಹಾಕ್ಬೇಕಂದ್ರೆ ನಾನು ನಿಮ್ಗೆ ಈಗ ತಿಳಿಸ್ಕೊಡ್ತೀನಿ ನೋಡಿ. fighter ಮರಿಗೆ ಏನಾದ್ರೂ ನೀವು ದೊಡ್ಡ ಮರಿಗೆ ಹಾಕ್ತೀನಿ ಅಂದ್ರೆ ಈ ಬ್ರೋಟಾನ್ 5 ಮಿಲಿ ಹಾಕಿ. ಮತ್ತೆ ಸಣ್ಣ ಮರಿಗಳಿಗೆ, ಸಣ್ಣ ತಂದಾಗ ಮರಿಗಳಿಗೆ 2ರಿಂದ 3 ಮಿಲಿ ಹಾಕಿ. 2ರಿಂದ 3 ಮಿಲಿ ಹಾಕೋದ್ರಿಂದ ಮೇವು ಕೂಡ ತಿನ್ನುತ್ತೆ ಮತ್ತೆ ಅದೇ ರೀತಿ ಮೇವು ಕೂಡ ಹಚ್ಚುತ್ತೆ. ಹಿಂಗಾಗಿ 2ರಿಂದ 3 ಮಿಲಿ ಹಾಕಿ. ಮತ್ತೆ ದೊಡ್ಡ ಮರಿಗಳಿಗೆ ನೀವು 5 ಮಿಲಿಯನ ಹಾಕಿ. fighter ಮರಿಗಳಿಗೆ ವಾರನಲ್ಲಿ 2 ಸಲ ಹಾಕ್ಬೇಕು ಅಥವಾ ವಾರನಲ್ಲಿ ಒಂದ್ ಸಲ ಹಾಕಿದ್ರೆ ನಡೆಯುತ್ತೆ. ಮತ್ತೆ ನೀವು ಬ್ಯಾಚ್ ಮರಿಗಳಿಗೆ ಯಾವ ರೀತಿ ಹಾಕ್ಬೇಕಂದ್ರೆ 2 ದಿನಕ್ಕೊಮ್ಮೆ ಅಥವಾ ನೀವು ದಿನಾಲು ಹಾಕಿದ್ರು ಕೂಡ ನಡೆಯುತ್ತೆ. ನೀವು ಕಂಪಲ್ಸರಿ ಆಗಿ ನೀವು ಬ್ಯಾಚ್ ಮರಿಗಳಿಗೆ 2ರಿಂದ 3 ದಿನದಲ್ಲಿ ಹಾಕ್ಲೇಬೇಕು. ಯಾಕಂದ್ರೆ ನೀವು ಯಾವ ರೀತಿ ಹಾಕ್ತಿರಲ್ಲ 3 ತಿಂಗಳಲ್ಲಿ ಅದೇ ರೀತಿ ತುಂಬಾ ಚೆನ್ನಾಗಿ ಗ್ರೋತ್ ಬರುತ್ತೆ ಮತ್ತೆ ಮೇವು ಕೂಡ ಚೆನ್ನಾಗಿ ತಿನ್ನುತ್ತೆ. ನೀವು ಬ್ಯಾಚ್ ಮರಿಗಳಿಗೆ ಏನು ನೀವು ಜಾಸ್ತಿನ ಹೊಟ್ಟು ಯೂಸ್ ಮಾಡಿ, ಅದಕ್ಕೆ ಯಾವುದೇ ರೀತಿ ಹಸಿ ಮೇವನ್ನ ಹಾಕಬೇಡಿ. ಹಸಿ ಮೇವು ಯಾವ ರೀತಿ ಹಾಕ್ಬೇಕಂದ್ರೆ ನೀವು ಚಕ್ಚೆ ತಪ್ಪಲ ಅಥವಾ ಮತ್ತಿನ್ನೊಂದು ಯಾವ್ದಾದ್ರು ಪ್ರೋಟೀನ್ ಇರೋನ್ನ ಹಾಕಿ.
ಮತ್ತೆ ನಿಮಗೆ ಇನ್ನೊಂದು ಏನು ಹೇಳ್ಬೇಕಂದ್ರೆ, ನಿಮ್ಮ ಮರಿಗಳು ನೀರು ಕುಡ್ತಿಲ್ಲ ಅಂದ್ರೆ ನೀವು ಸ್ವಲ್ಪ ನೀರಲ್ಲಿ ಉಪ್ಪು ಹಾಕಿ ಕುಡಿಸಿ. ಉಪ್ಪು ಹಾಕಿ ಕುಡಿಸೋದ್ರಿಂದ ಮರಿಗಳು ತುಂಬಾ ಚೆನ್ನಾಗಿ ನೀರು ಕುಡಿಯುತ್ತೆ. ಮತ್ತೆ ಯಾವ ರೀತಿ ಹೊಟ್ಟೆ ತಿಂದು ನೀರು ಕುಡಿತಲ್ಲ, ಅದೇ ರೀತಿ ಮರಿಗಳಿಗೆ ತೂಕ ಬೇಗನೆ ಜಾಸ್ತಿ ಆಗುತ್ತೆ. ಆದ್ರಿಂದ ನೀವು ಈ ರೀತಿ ಮಾಡೋದ್ರಿಂದ ಉತ್ತಮ ರಿಸಲ್ಟ್ ಬರ್ತೈತೆ ಅಂತ ಹೇಳ್ಬೋದು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೂ ಹೊಸ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿ ಮಟ್ಟ ಟಾಟಾ, ಬಾಯ್ ಬಾಯ್.